ಎಲ್ರಿಗೂ ನಮಸ್ಕಾರ. ನಾವು ಸಾಯಿ ಬಾಪೂಜಿ ನಗರ, ಯಳಮಲಿ ಲಿಯೋಟ, Gadag ಅಲ್ಲಿದ್ದ ಬಂದೀವ್ರಿ. ಅಲ್ಲಿದ್ದ ಬಂದೀವಿ ನಾವು. ನಮಗೆ ಇದನ್ನ ನೋಡಾಕ ತುಂಬಾ ಖುಷಿ ಅನಿಸ್ತೈತಿ. ಈ ತರ ನಾವು ಕುಂಭಮೇಳ ಎಲ್ಲಿ ನೋಡಿರ್ಲಿಲ್ಲ. PRAYAGRAJ ಬಿಟ್ರೆ ಇದ ನಾವು ನೋಡೋದ. ಅಲ್ಲಿ ಹೋಗಿ ನಾವು ನೋಡ್ಲಿಕ್ಕೆ ಅಷ್ಟ ಹೋತ, ನಾವು ಇಲ್ಲಿ ನೋಡಾತೀವಿ. ನಮಗ್ ತುಂಬಾ ಹೆಮ್ಮೆ ಅನಿಸ್ತೈತಿ. ಈ ತರ ನೋಡ್ಬೇಕಂದ್ರ ನಮ್ಮ ಕರ್ನಾಟಕದೊಳಗ ಇದೇ ಮೊದಲನೇ ಬಾರಿಗೆ ಅಂತ ಅನಿಸ್ತೈತಿ. ನಮಗ್ ಬಾಳ ಬಾಳ ತುಂಬಾ ಖುಷಿ ಆಗತ್ತ. ಎಲ್ಲಾರು ಗದಗಿನ ಜನ ನಮಗ ಸಹಕಾರ ಕೊಟ್ಟಾರ ಇಲ್ಲಿಯರ್ಗೆ ಅಂತ ಹೇಳಕ ನಾನು ತುಂಬಾ ಹೆಮ್ಮೆ ಪಡ್ತೀನಿ. ಮತ್ತ ಇದನ್ನೆಲ್ಲ ನೋಡಾಕ, ಜನಸಂಖ್ಯೆ ನೋಡಾಕ ಬಾಳ ಖುಷಿ ಅನಸ್ತೈತಿ. ನಮಗ್ ಬಾಳ ಖುಷಿ ಅನಸ್ತೈತ್ರಿ.
ನಮಸ್ಕಾರ, ನಾವು Gadag ಜಿಲ್ಲೆಯಿಂದ ಗದಗಿಂದ ಮಾತಾಡೋದು. ನಾವು ಪುಣ್ಯ ಮಾಡಿದ್ದೇವೆ ಗದಗ್ನ್ಯಾಗ ಇಂಥ ದೊಡ್ಡ ಅದ್ಭುತವಾದ. ನಮಸ್ಕಾರ, ನಾವು Gadag. ನಮಸ್ಕಾರ, ನಾವು Gadag. ನಮಸ್ಕಾರ, ನಾವು Gadag. ನಮಸ್ಕಾರ, ನಾವು Gadag ಜಿಲ್ಲೆಯಿಂದ ಗದಗಿಂದ ಮಾತಾಡೋದು. ನಾವು ಪುಣ್ಯ ಮಾಡಿದ್ದೇವೆ ಗದಗ್ನ್ಯಾಗ ಇಂಥ ದೊಡ್ಡ ಅದ್ಭುತವಾದ ಯಾವ್ದದ ಹೋಮ ನಮ್ಮೂರಾಗ ನಡಿತೈತಂದ್ರ Gadag ಜಿಲ್ಲೆದಾಗ ಅಗ್ದಿ ಎಲ್ಲಾರ್ಗಿ ಒಳ್ಳೇದಾಗ್ತೈತ.
ನಮಸ್ಕಾರ ಎಲ್ಲರಿಗೂ. ಇದು ಒಂದು Gadag ಒಳಗೆ ಸ್ವರ್ಗ ಇದ್ದಂಗೆ. ಯಾಕಂದ್ರೆ ಈ ಸಣ್ಣ ಮಂದಿ ದುಡ್ಡು ಇಲ್ಲಾರ್ದ. ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ಎಲ್ಲರಿಗೂ. ಇದು ಒಂದು Gadag ಒಳಗೆ ಸ್ವರ್ಗ ಇದ್ದಂಗೆ. ಯಾಕಂದ್ರೆ ಈ ಸಣ್ಣ ಮಂದಿ ದುಡ್ಡು ಇಲ್ಲಾರ್ದವ್ರಿಗೆ ಮೊದ್ಲ PRAYAGRAJ ಒಳಗೆ ಹೋಗಿ ದುಡ್ಡು ಕೊಟ್ಟ ನೋಡೋದು ಆಗ್ತಿರ್ಲಿಲ್ಲ.
ಇದು ಗದಗಿನಲ್ಲಿ ನಡೆದಿದ್ದ ಅತಿರುದ್ರ ಮಹಾಯಜ್ಞದ ಕಾರ್ಯಕ್ರಮ ಬಹಳ ಅತಿ ಉತ್ತಮ ಹಾಗೂ ನಮ್ಮ ಕ್ಷೇತ್ರದ ಮಂದಿ ಸಲುವಾಗಿ ಆಧ್ಯಾತ್ಮಿಕವಾಗಿ ಬಹಳ ಶ್ರೇಷ್ಠ ಹಾಗೂ ಬಹಳ ನಾವು ಪುಣ್ಯವಂತರು. ಇಂಥ ಯಜ್ಞವನ್ನು ನಮ್ಮ ಗದಗಿನಲ್ಲಿ ಆಗ್ತಾ ಇದೆ. ಇದು ವೈಬ್ರೇಷನ್ನು, ಇದು ಯಜ್ಞದ ಅವು ಇವು ಏನು ಧ್ವನಿ ಇವು ಹವನ ಆಗ್ತಾಯಿದೆ, ಆ ಅಟ್ಮಾಸ್ಫಿಯರ್ದಲ್ಲಿ ಅದು ಏನು ಹೋಗ್ತಿದೆ ಅದೆಲ್ಲ ಶುದ್ಧೀಕರಣ ಮಾಡ್ತದೆ, ದುಷ್ಟ ಶಕ್ತಿಗಳು ನಾಶ ಆಗ್ತಾವ.
ನಡೆದಿರುವಂತಹ ಈ ಅತಿರುದ್ರ ಮಹಾಯಾಗದಲ್ಲಿ ಪಾಲ್ಗೊಂಡಿರುವ ನನಗೆ ಬಹಳ ಸಂತೋಷ ಆಯಿತು. ಈ ಮಹಾಯಜ್ಞವು ನಮ್ಮ ಗದಗ್ನಲ್ಲಿ ನಡೆದಿದ್ದು ತುಂಬಾ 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 ಸಂತೋಷದ ವಿಷಯ. ಪ್ರಯಾಗ್ರಾಜ್ನಲ್ಲಿ ನಡೆದಂತಹ ಮಹಾಯಜ್ಞದಲ್ಲಿ ನಾವು ಯಾರು ನೋಡ್ಲಿಕ್ಕೆ ಆಗದಿರ್ಲಿಲ್ಲ. ಅಂಥವರೆಲ್ಲ ಇಲ್ಲೇ ಸ್ವರ್ಗವನ್ನ ನಮ್ಮ ಋಷಿ ಮುನಿಗಳು ಎಲ್ಲರೂ ಸೇರಿ ನಮಗಿಲ್ಲಿ ತೋರಿಸ್ತಾ ಇದ್ದಾರೆ. ಇದು ಒಂದು ಮಹಾ ಮಹಾ ಉಪಯುಕ್ತವಾದಂತಹ ಯಜ್ಞ. ಈ ಯಜ್ಞದಲ್ಲಿ ಎಲ್ಲಾ ನಾಗರಿಕರು ಗದಗಿನಷ್ಟ ಅಲ್ಲೇ ಅಲ್ಲ, ಎಲ್ಲ ಕರ್ನಾಟಕದ ಸಮಸ್ತ ಜನರು ಬಾಯ.
ಈ ಅವಳಿ ನಗರದಲ್ಲಿ ನಡೆಯತಕ್ಕಂಥ, Gadag ಬೆಟಗೇರಿ ನಗರದಲ್ಲಿ ನಡೆಯತಕ್ಕಂಥ ಈ ಯಜ್ಞ ಯಾಗಾದಿ ಕಾರ್ಯಕ್ರಮವನ್ನು ತಾವೆಲ್ಲ ಬಂದು ಈ ಉಪಯೋಗವನ್ನು ಪಡೆಯಬೇಕಾಗಿ ತಮ್ಮಲ್ಲಿ ವಿನಂತಿ. ಹಾಗೂ ಇದನ್ನು ನೋಡಲಿಕ್ಕೆ ಭಾರಿ ನಿಮ್ಮ ಪಾಪ ಕರ್ಮಾದಿಗಳು ಇಡೀ ಜಗತ್ತ ಇದರಲ್ಲಿ ಪಾರಾಗಬಹುದು. ನೀವು ಬಂದು ಇದರಲ್ಲಿ ಪಾಲ್ಗೊಂಡು ಇದನ್ನು ಸದುಪಯೋಗ ಪಡೆಯಬೇಕಂತ ತಮ್ಮೆಲ್ಲರಿಗೂ ಇನ್ನೊಂದು ವಿನಂತಿಯಾಗಿ ಬೇಡ್ಕೊಳ್ತಾ ಇದ್ದೀನಿ.
ಇದನ್ನ ನೋಡಿ ನಮಗೆ ಭಾಳ ಖುಷಿ ಆಯ್ತು. ಇಂಥ ಯಜ್ಞ ಯಾಗಗಳನ್ನ ಎಲ್ಲಿ ನೋಡಿದ್ದಿಲ್ಲ ನಾನು. Gadag ಜಿಲ್ಲಾದೊಳಗೆ ನಾ ಬೇರೆ ಕಡೆ ಎಲ್ಲೂ ಹೋಗಿಲ್ಲ. ಇದನ್ನ ನೋಡಿ ಭಾಳ ಸಂತೋಷ ಆಯ್ತು. ಈ ಇವ ನೋಡಿ, ಅವ್ರ ಸ್ವಚ್ಛತಾ ನೋಡಿ, ಎಲ್ಲ ಭಾರಿ ಇದು ನೋಡಿ ಭಾಳ ಸಂತೋಷ ಆಯ್ತು. ಈ ಜನರು ಬರೋದು, ಇದನ್ನೆಲ್ಲ ಇದನ್ನ ಮಾಡೋದು ನೋಡಿ ಭಾಳ ಸಂತೋಷ ಆಯ್ತು.
ಭಾಳ ಖುಷಿ ಆತ್ರಿ. ಇಂಥದಂತೂ ನಾ ಎಲ್ಲಿ ನೋಡಿರಲಿಲ್ಲ. ಧಾರವಾಡ ಡಿಸ್ಟಿಕ್ ಆತು, ಯಾವುದೇ ಜಿಲ್ಲಾದಾಗ ನೋಡಿದ್ದಿಲ್ಲ. ಇದು ಫಸ್ಟ್ ಟೈಮ್ ನಾನು ನೋಡಿದ್ದು. ಇದು ನೋಡಿದ್ದು ನಮ್ಗೆ ಒಳ್ಳೇದಾಯಿತು. ಇದರಿಂದ ನಮ್ಗೆ ಒಳ್ಳೇದಾಗ್ತೈತಿ. ಮತ್ತು ಇದನ್ನು ಎಲ್ಲರೂ ಬಂದು ನೋಡಿ ಇದು ಸಂತೋಷ ಪಡಬೇಕು ಅಂತ ನಮ್ಮದು ಆಸೆ. ಆದರೂ ಎಲ್ಲ ಇದು ಮೇಂಟೈನಿಂಗು ಭಾಳ ಚಲೋ ಮಾಡ್ಯಾರ. ಮೇಂಟೈನಿಂಗ್ ಮಾಡಿದ್ದು ಸ್ವಚ್ಛತಾ ಬಗ್ಗೆ ಆತು, ಊಟದ ಬಗ್ಗೆ ಆತು, ನಾಷ್ಟಾ ಬಗ್ಗೆ ಆತು, ಎಲ್ಲದೂ ಭಾರಿ ವಿವರವಾಗಿ ಭಾಳ ಮೇಂಟೈನಿಂಗ್ ಮಾಡ್ಯಾರ. ಮಾಡಿದ್ದು ನಮಗೆ ತುಂಬ ಸಂತೋಷವಾಯಿತು ನೋಡಿ.
ಇದು ಗದಗ್ನಲ್ಲಿ ಪ್ರಪ್ರಥಮ ಬಾರಿ ಆಗೋದು ಅತಿರುದ್ರ ಮಹಾಯಜ್ಞ. ಇಲ್ಲಿ ತರಹ ತರಹದ ಸಾಧು ಮಹಾಸಾಧುಗಳು, ನಾಗಸಾಧುಗಳು ಬಂದು ಇಲ್ಲಿ ಮಹಾಯಜ್ಞ ಮಾಡುತ್ತಿದ್ದಾರೆ. ಇದು ಪ್ರಥಮ ಬಾರಿ ನಡೆಯುವುದು. ಇದರಿಂದ ನಾವು ಪುಣ್ಯ ಪಡೆಯಬೇಕೆಂದು ಗುರುಜಿ ಹೇಳಿದ್ದಾರೆ. ಮತ್ತು ಇದರಲ್ಲಿ ಬಹಳಷ್ಟು ಮಂದಿಗೆ ಒಳಗೆ ಅಗ್ನಿಕುಂಡಕ್ಕೆ ದಂಪತಿಯಾಗಿ ಕೂಡಿಸಿದ್ದಾರೆ. ಅದರಲ್ಲದೆ ನಾವು ಹೊರಗು ಪ್ರದಕ್ಷಿಣೆ ಹಾಕಿದರೆ ಎಷ್ಟು ನಮಗೆ ಎಷ್ಟಾಗುತ್ತೆ ನಮ್ಮ ಕೈಯಲ್ಲಿ ಅಷ್ಟು ಹಾಕಿದರೆ ನಮಗೂ ಅದರ ತಕ್ಕಂಗೆ ಫಲ ನೀಡುತ್ತದೆ. ಸೊ ನಾವೆಲ್ಲ ರಿಯಾಲಿಟಿ ಶೋಸು ಮತ್ತೆ ಬಿಗ್ ಬಾಸ್ ಇವೆಲ್ಲ ಏನ್ ನಡೀತಾ ಇದೇವಲ್ಲ, ಅದು ನೋಡೋದ್ ಬದ್ಲಿ ನಮ್ಮ ಗದಗದಲ್ಲಿ ಪ್ರಪ್ರಥಮ ಬಾರಿ ಇದು ನಡೆಯುತ್ತಿದೆ. ಸೊ ಅದರ ಸಂಬಂಧ ಈಗ ಇಲ್ಲಿ ಸಪೋರ್ಟ್ ಮಾಡ್ರಿ. ಮತ್ತ ಬಹಳ ಮಂದಿಗೆ ನಿಮ್ಮ ಫ್ಯಾಮಿಲಿ ಆಗಲಿ, ಫ್ರೆಂಡ್ಸ್ ಆಗಲಿ, ಎಲ್ಲಾರ್ಗು ಶೇರ್ ಮಾಡಿ ಇದು ಪುಣ್ಯ ತೋರಿ. ಇದು ಮಹಾಕುಂಭ ಇಲ್ಲಿ ಇದು ಸಣ್ಣದ ಮಹಾಕುಂಭ ಅಂತೇಳಿ ಹೇಳಲಾಗುತ್ತದೆ. ಮತ್ತಿದು ದೇಶ ಕಲ್ಯಾಣಕ್ಕಾಗಿ ಮಾಡಿರುವಂಥದ್ದು ಮಹಾಕುಂಭ ಅಂತ ಹೇಳಲಾಗುವುದು.
ನಮಸ್ಕಾರ. ಎಲ್ಲ ಬಂದಂತ ಇದ್ರಿಗೆ ಆತು, ಎಲ್ಲರಿಗೂ ಆತು, ನಮಸ್ಕಾರ ಅಂತ ಹೇಳ್ತೀನಿ. ಇಲ್ಲಿ ನಮ್ದು ಫಸ್ಟ್ನೇ ವರ್ಷ ಇದು ಕುಂಭಮೇಳ ಅಂತ ಆಗುದು. ನಾನು ಕುಂಭಮೇಳಕ್ಕೆ ಹೋಗಿ ಬಂದಿದ್ದೇನೆ. 2025ರಲ್ಲೇ ನಾನು ಫೆಬ್ರವರಿ ಒಳಗೆ ಹೋಗಿ ಬಂದಿದ್ದೀನಿ. ಆದ್ರ ಅದ್ಭುತ ಕುಂಭಮೇಳ ಇದು. ನಾನು ಟ್ರಿಪ್ ಮಾಡಿದ್ದೀನಿ. ಇಲ್ಲಿ ನಮ್ಮ Gadag ಡಿಸ್ಟಿಕ್ನೊಳಗ ಈ ತರ ಕುಂಭಮೇಳ ಆಗತ್ತಂದ್ರ ತುಂಬಾ ಖುಷಿ ಆಗತ್ತೆ. ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ, ತುಂಬಾ ಅದ್ಭುತ. ನೋಡಿ ಭಾಳ ಖುಷಿ ಆಗ್ತೈತಿ. ಎಲ್ಲರೂ ಇದೇ ತರ ಜನ ಬರ್ಲಿ, ಎಲ್ಲಾ ಸೇವೆಗಳು ಮಾಡ್ತಿರ್ಲಿ, ಎಲ್ಲರೂ ನೋಡ್ಲಿ, ಖುಷಿ ಪಡ್ಲಿ ಅಂತ ಆನಂದಗಳನ್ನು.
ಸನಾತನ ಧರ್ಮದ ಪ್ರಕಾರ ಲೋಕ ಸಮಸ್ತ ಸುಖಿನೋ ಭವಂತು ಅನ್ನೋ ಆಶಯದಿಂದ ಈ ಅತಿರುದ್ರ ಮಹಾಯಜ್ಞದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೀವಿ.
ಜಗತ್ತಿನ ಕಲ್ಯಾಣಕ್ಕೋಸ್ಕರ ನಮ್ಮ ಸಂಪ್ರದಾಯದಂತೆ ಕಾಲ ಕಾಲಾಂತರದ ಯುಗ ಯುಗಾಂತರದಿಂದಲೂ ನಾವು ಯಜ್ಞ ಯಾಗಾದಿಗಳನ್ನ ಮಾಡ್ಕೊಂಡೇ ಬಂದಿದ್ದೀವಿ. ಬಹುಶಃ ಉತ್ತರ ಕರ್ನಾಟಕ ಭಾಗದಲ್ಲಿ ಇಂತಹ ಯಜ್ಞ ಆಗೋದು ಬಹಳಷ್ಟು ವಿರಳ ಅಂತ ಅನ್ಕೊಂತೀನಿ. ಅದು ನಮ್ಮ Gadag ನಗರದಲ್ಲಿ ಆಗಿದೆ. ಆದಂಥ ಸಂದರ್ಭದಲ್ಲಿ ನಾನು ನಮ್ಮ ಧರ್ಮ ಪತ್ನಿಯವ್ರ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ತುಂಬ ಸಂತೋಷ ಆಗಿದೆ. ಅದು ನನ್ನ ಒಂದು ಲೈಫ್ ಟೈಮ್ನಲ್ಲಿ ಒಂದು ಸಾರಿ rarest of the rarest event ಅಂತ ಏನು ಹೇಳ್ತಾರೆ, ಆ ಥರ ಇದೊಂದು ಕಾರ್ಯಕ್ರಮ ತುಂಬ ಖುಷಿಯಾಗಿದೆ. ಜನರು ಇಲ್ಲಿ ಸಾಕಷ್ಟು ಜನ ಭಾಗವಹಿಸ್ಬೇಕನ್ನೋ ಮನಸ್ಥಿತಿಯಲ್ಲಿ ಇದ್ರು. ಆದರೆ ಅವರ ಸಮಯದ ಅಭಾವ ಅಥವಾ ಬೇರೆ ಬೇರೆ ಕಾರಣಾಂತರಗಳಿಂದ ಅವರು ಭಾಗವಹಿಸಕ್ಕಾಗ್ತಿಲ್ಲ. ಯಾರು ಭಾಗವಹಿಸಕ್ಕಾಗ್ತಿಲ್ಲ. Gadag ನಗರದ ಸುತ್ತಮುತ್ತಲ ಪ್ರದೇಶದಲ್ಲಿ ಇದ್ದೀರಿ, ಅವರು ಬಂದು ಈ ಪರಿಕ್ರಮ ಮಾರ್ಗ ಯಜ್ಞಶಾಲದಲ್ಲಿ ಈಗೇನು ಪರಿಕ್ರಮ ಮಾರ್ಗ ನಿನ್ನೆ ನಾಗಸಾಧುಗಳು ಗುರುಗಳು ಏನ್ ಹೇಳಿದ್ರು, ಈ ಪರಿಕ್ರಮ ಮಾರ್ಗದಲ್ಲಿ ಒಂದು ಪರಿಕ್ರಮ ಹಾಕಿದ್ರೆ ಸಹಿತ ನಮಗೆ ಸಾಕಷ್ಟು ಪುಣ್ಯದ ಪ್ರತಿಫಲ ಈ ಪರಿಕ್ರಮ ಮಾರ್ಗದಲ್ಲಿ ಸಿಗುತ್ತೆ, ಒಂದು ಪರಿಕ್ರಮದಲ್ಲಿ ಸಿಗುತ್ತೆ ಅಂತ ಅನ್ನೋ ಮನೋಭಾವನೆ. ನಾವು ಎಲ್ಲೇ ಇರ್ಲಿ ಏನೇ ಇರ್ಲಿ ಭಗವಂತನ ನಾಮಸ್ಮರಣೆಯ ಜೊತೆಗೆ ಅವನಲ್ಲಿರ್ತಕ್ಕಂಥ ಶ್ರದ್ಧೆ, ಅವನ ಮೇಲಿರ್ತಕ್ಕಂಥ ಶ್ರದ್ಧೆಯನ್ನ ಪ್ರಬಲವಾಗಿ ಇಟ್ಕೊಂಡ್ರೆ ಈ ಯಜ್ಞ ಆಗದ ಪ್ರತಿಫಲ ನಾವು ಕುಂತಲ್ಲೇ ತಗೋಬಹುದು ಅಂತ ಅನ್ನೋದು ಒಂದು ಮನಸ್ಸು.
ಇದು ಒಂದು ಯಾಗ ನಡೀತಿದೆ. ಇದು ನಮ್ಮ ಸೌಭಾಗ್ಯ, Gadag ಜನತೆಯ ಒಂದು ಸೌಭಾಗ್ಯ. ಇಷ್ಟೆಲ್ಲ ಜನರು ಸೇರಿ ಒಂದು ಒಳ್ಳೆ ಕಾರ್ಯಕ್ರಮ ಆಯ್ತು. ಇದು ಕುಂಭಮೇಳದಲ್ಲಿ ಸುಮಾರು 11,000 ಮಾತೆಯರು ಅಷ್ಟು ದೂರ ದಾರಿಯಲ್ಲಿ ನಡೆದು ಬಂದು ಯಶಸ್ವಿ ಮಾಡಿದರು. ಪೂಜೆ ಮಾಡೋ ಸಮಯದಲ್ಲಿ ಎಲ್ಲರೂ ಭಕ್ತಿಯಿಂದ ಶ್ರದ್ಧೆಯಿಂದ ಯಜ್ಞದಲ್ಲಿ ಕೂತಿದ್ದಾರೆ. ಯಾರಿಗೆ ಇದು ಒಂದು ಯಾಗ ನಡೀತಿದೆ. ಇದು ನಮ್ಮ ಸೌಭಾಗ್ಯ, Gadag ಜನತೆಯ ಒಂದು ಸೌಭಾಗ್ಯ.
ಈ GADAGನಲ್ಲಿ ನಡೆದಂಥ ಈ ಅತಿರುದ್ರ ಮಹಾಯಜ್ಞದ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆದಿದೆ. ಈ ಸಂಘಟಕರಿಗೆ ಮೊಟ್ಟ ಮೊದಲು ಧನ್ಯವಾದಗಳನ್ನು ಹೇಳಿ, ಈ ಕಾರ್ಯಕ್ರಮ ನೋಡಲಿಕ್ಕೆ ನೋಡುವಂಥವರು ಬಹಳಷ್ಟು ಭಾಗ್ಯಶಾಲಿಗಳಂತ ನನ್ನ ಅನಿಸಿಕೆ. ಯಾಕಂದರೆ ಕುಂಭಮೇಳದಲ್ಲಿ ಸುಮಾರು 11,000 ಇನ್ನೂ ಅದಕ್ಕಿಂತ ಹೆಚ್ಚಿನ ಮಾತೆಯರು ಭಾಗವಹಿಸಿ ಶಿಸ್ತಿನಿಂದ ಈ Gadag ನಗರವನ್ನು ಸುತ್ತಾಡಿ ಬಂದು ಇಲ್ಲಿ ವಿದ್ಯಾದಾನ ಸಮಿತಿ ಮೈದಾನದಲ್ಲಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಡೆಸಿದ್ದಕ್ಕೆ ನಮಗೆ ಈ GADAGನಲ್ಲಿ ನಡೆದಂಥ ಈ ಅತಿರುದ್ರ ಮಹಾಯಜ್ಞದ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆದಿದೆ. ಈ ಸಂಘಟಕರಿಗೆ ಮೊಟ್ಟ ಮೊದಲು ಧನ್ಯವಾದಗಳನ್ನು ಹೇಳಿ, ಈ ಕಾರ್ಯಕ್ರಮ ನೋಡಲಿಕ್ಕೆ ನೋಡುವಂಥವರು ಬಹಳಷ್ಟು ಭಾಗ್ಯಶಾಲಿಗಳಂತ ನನ್ನ ಅನಿಸಿಕೆ. ಯಾಕಂದರೆ ಕುಂಭಮೇಳದಲ್ಲಿ ಸುಮಾರು 11,000 ಇನ್ನೂ ಅದಕ್ಕಿಂತ ಹೆಚ್ಚಿನ ಮಾತೆಯರು ಭಾಗವಹಿಸಿ ಶಿಸ್ತಿನಿಂದ ಈ Gadag ನಗರವನ್ನು ಸುತ್ತಾಡಿ ಬಂದು ಇಲ್ಲಿ ವಿದ್ಯಾದಾನ ಸಮಿತಿ ಮೈದಾನದಲ್ಲಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಡೆಸಿದ್ದಕ್ಕೆ ನಮಗೆ ಬಹಳ ಖುಷಿ ತಂದಿದೆ.
ಇದು ಗದಿನೊಳಗೆ ಮಾಡಿದ್ದಂತ ಕುಂಭಮೇಳ ಮಾಡಿದ್ದಂದ್ರ ಅನ್ನ ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಈ ಬ್ರಹ್ಮಾಂಡವನ್ನ ತಂದು ಇಟ್ಟಂಗ ಆಗ್ಬಿಟ್ಟೈತಿ ನಮ್ಮಲ್ಲಿ. ಈ ಗುರುವನ್ನ ಸ್ಥಾನವನ್ನ ನೀವು ತುಂಬಿದ್ದೀರ, ಎಲ್ಲರೂ ಪ್ರತಿಯೊಬ್ಬರು ತುಂಬಿದ್ದೀರ. ಅಂದ್ರೆ ಗುರುವೇ ಬ್ರಹ್ಮ, ಗುರುವಿನಿಂದನೇ ಈ ಸೃಷ್ಟಿಕರ್ತ, ಭೂಮಿ ಆಕಾಶ ಎಲ್ಲ ಒಂದೇ ಅಂತಂದ್ರೆ ದೇವರು ಇಲ್ಲಿ ಸೃಷ್ಟಿ ಮಾಡ್ಯಾನ ಅಂತ ನನ್ನ ಅನಿಸಿಕೆ. ದೇವರಲ್ಲಿ ಪ್ರಾರ್ಥನೆ ಮಾಡಿದಂತ ಅನ್ನ ಸಿಗ್ಬೇಕಾದ್ರ ಅದು ಹುಡುಕ್ಯಾಡ್ಕೊಂತ ಹೋದ್ರು ಸಿಗುದಿಲ್ಲ, ಗುರುವಿನಿಂದ ಮಾತ್ರ ಸಿಗ್ತದ. ಗುರುವಿನ ಮನೋಭಾವ ಇದ್ದಾಗ ಸಿಗ್ತದ, ಇಲ್ಲ ಅಂದ್ರೆ ಸಿಗಲ್ಲ. ಯಾಕಂತಂದ್ರೆ ಕುಂಭಮೇಳ ಅಂತಂದ್ರೆ ನೀವೆಲ್ಲರೂ ಸಾಧಕರು, ಸಾಧನ ಮಾಡಿ ಬಂದಂತ ಸಾಧನೆಯಿಂದ ಬಂದಂತ ಇದು ಮನೋವೃತ್ತಿ ಗದಗಿನಲ್ಲಿ ನೀವು ಇನ್ನೂ ಹೆಚ್ಚು ಹೆಚ್ಚು ಬೆಳೀಲಿ ಅಂತೇಳಿ ನನ್ನ ಅಭಿಪ್ರಾಯ.
ನಮಸ್ತೆ ಸರ್, ನಾವು ಹುಬ್ಳಿ ತಾಲೂಕು ಬ್ಯಾಟಿ ಗ್ರಾಮದಿಂದ ಬಂದೇವ್ರಿ. ನಾವು ಫಸ್ಟ್ ಟೈಮ್ ಇದೆಲ್ಲ ನೋಡಾತಿದ್ದು. ಅಂದ್ರೆ ಈ ರೀತಿ ಎಲ್ಲ ಕುಂಭಮೇಳ ಅಂತೇಳಿ ನಾವು ನೋಡಿದ್ದಿಲ್ಲ. ಫಸ್ಟ್ ಟೈಮ್ ಇದೆಲ್ಲ ನೋಡಿ ಖುಷಿ ಆಯ್ತು ನಮಗೆ. ಆಮೇಲೆ ಊಟದ ವ್ಯವಸ್ಥೆ ಆಗಿರ್ಬೋದು, ಬೆಳಗಿನ ಜಾವದಿಂದ ಇಲ್ಲಿ ಪೂಜೆ ಆಗಿರ್ಬೋದು, ಎಲ್ಲ ನೋಡಿ ಖುಷಿ ಆತ್ರಿ ನಮಗೆ. ಬಂದಿದ್ದಕ್ಕೂ ನೋಡಿದ್ದಕ್ಕೂ ಸಾರ್ಥಕ ಆಯ್ತು ಅಂತ ನನಗೆ ಅನಿಸ್ತದೆ.
ಗುರು ಎಲ್ಲ ಇಲ್ಲ ನಮ್ಮ ಗದಗಿನಲ್ಲಿ ಒಂದು ಅದ್ಭುತವಾದ ಅಂತ ಅಗ್ನಿಯಾಗ ನಡೆದಿದೆ. PRAYAGRAJ ದಲ್ಲಿ ಆದಂಥ ದರ್ಶನವೇ ಇಲ್ಲಿ ನಮ್ಮ ಗದಗದಲ್ಲಿ ಕಂಡು ಬರುತ್ತಿದೆ. ಇದನ್ನೆಲ್ಲ ನೋಡತಕ್ಕದ್ದು ನಮ್ಮ ಪುಣ್ಯ ಅನಿಸುತ್ತದೆ.
ಈಗ ಸಾಧು ಸಂತರು ಸಾಧನೆಗಳನ್ನು ಪರಿಚಯ ಮಾಡುವ ಒಂದು ವಿಶೇಷ ಕಾರ್ಯಕ್ರಮ. ಮುಖ್ಯವಾಗಿ ಹಿಮಾಲಯದ ಸಾಧುಗಳನ್ನು ಇಲ್ಲಿ ಕರೆಸ್ತೀವಿ ಅಂತ ಹೇಳಿದಾರೆ. ಭಾಳಷ್ಟು ಜನಗಳಿಗೆ, ಗದಗಿನ ಜನಗಳಿಗೆ ಅವ್ರು ನೋಡ್ಬೇಕನ್ನುವಂಥ ಆಸೆ, ವಿಶೇಷವಾಗಿ ಅವರ ಸಾಧನೆಗಳು, ಅವರ ಜೀವನ ಕ್ರಮ, ಅವು ಒಂದಿಷ್ಟು ಇಲ್ಲಿ ಏನಾಗಬೇಕು ಜನಗಳಿಗೆ ಗೊತ್ತಾಗಬೇಕು. ಮತ್ತು ಅವರು ಒಂದಿಷ್ಟು ವಿಶೇಷ ಅನುಭವಗಳನ್ನು ಜನಗಳಿಗೆ ಹೇಳಿಕೊಟ್ರೆ ಅವರ ಸಾಧನೆಗಳ ಪರಿಚಯ ಜನಗಳಿಗೆ ಆಗ್ತೈತೆ ಅಂತ ನಮ್ಮ ಒಂದು ಅಭಿಪ್ರಾಯ. ಭಾಳಷ್ಟು ದಿವಸಗಳ ಕಾಲದಲ್ಲಿ ಗದಗಿನೊಳಗಿಂತ ಒಂದು ಯಾಗ ಆದದ್ದು. ಪುರಾತನ ಕಾಲದಲ್ಲೂ ಸಹಿತ ಗದಗಿನಲ್ಲಿ ಯಜ್ಞ ಯಾಗಾದಿಗಳು ನಡೀತಿದ್ವು. ಕೃತಪುರ ಅನ್ನುವಂಥ ಬರಬೇಕಾದ್ರೆ ಮೂಲ ಇದು ಯಜ್ಞದ ಒಂದು ಸಾರ್ಥಕವಾಗಿ ಊರಿಗೆ ಬಂತು ಅಂತನೂ ಒಂದು ಮಾತು ಹೇಳ್ತಾರೆ. ಆ ಹಿನ್ನೆಲೆಯೊಳಗೆ
ಬಗ್ಗೆ ನಿಮ್ಗೆ ಗೊತ್ತಿರುವಂತ ಮಾಹಿತಿ ಹೇಳ್ಬೋದಾ?
ಇಲ್ಲಿ ಅಷ್ಟೇನು ನನಗೆ ಮಾಹಿತಿ ಇಲ್ಲ. ಆದರೆ ಕೃತಪುರ ಅನ್ನೋದು ಹಿಂದೆ ಯಜ್ಞ ಯಾಗಾದಿಗಳಿಗೆ ಸಂಕೇತಿಕವಾಗಿ ಇದು ಬಂದದ್ದು ಕೃತಪುರ ಅಂತಂತೇಳಿ. ಮತ್ತೆಲ್ಲ ಕಪ್ಪತ್ತ ಗುಡ್ಡದಲ್ಲಿರ್ತಕ್ಕಂತಹ ಸಾಧು ಸಂತರು ಸಹಿತ ಯಜ್ಞ ಯಾಗಾದಿಗಳನ್ನು ಮಾಡ್ತಿದ್ರು. ಅಂಥದ್ದೊಂದು ಪುನಃ ಇಲ್ಲಿ ಗದಗಿನೊಳಗೆ ಅನಾವರಣ ಆಗೈತಿ. ಮತ್ತು ಇದು ಜನಗಳಿಗೆ ಒಂದು ರೀತಿ ಹೊಸದಂಥ ಅನುಭವವನ್ನು ಮಾಡ್ತೈತೆ. ಜನಗಳು ಒಂದಷ್ಟು ಆಧ್ಯಾತ್ಮಿಕವಾಗಿ ಏನು ಸಕಾರಾತ್ಮಕವಾದಂಥ ಚಿಂತನೆಗಳು, ಸಕಾರಾತ್ಮಕವಾಗಿರ್ತಕ್ಕಂಥ ಪ್ರಭಾವ ವ್ಯಕ್ತಿಗಳ ಮೇಲೆ ಆಗ್ತೈತೆ ಅನ್ನುವಂಥ ಒಂದು ಮನೋಭಾವನೆ ಇಲ್ಲಿ ಜನಗಳಿಗೆ ಇರುವಂಥದ್ದು. ಜನಗಳಿಗೆ ರೀ ಅವ್ರಿಗೊಂದು ರೀತಿ ಒಂದು ಹೊಸ ಅನುಭವ ಇದೆ, ಇಂಥದ್ದು ಆಗಿದ್ದಿಲ್ಲಲ್ಲ. ಹಂಗಾಗಿ ಸಾಧು ಸಂತರು ಅಂತ ಅಂದ್ರೆ ಹೇಗಿರ್ತಾರೆ ಅಂತೇಳಿ ನೋಡೋದು ಒಂದು ಹೆಚ್ಚಾಗಿ ಅದು ಒಂದು ರೀತಿಯಿಂದ ಅಲ್ಲಿ ಒಳಗಿದ್ದವ್ರಿಗೆ ಅಷ್ಟೇ ಇದಾಗ್ತೈತಲ್ಲ. ಅದು ಸಮಾಜಮುಖಿಯಾಗಿ ಜನಗಳಿಗೆ ಪ್ರತ್ಯೇಕವಾಗಿ ಅವ್ರ ದರ್ಶನ ಆಗೋದಿಲ್ಲ. ಅದು ಒಂದು ಜನಗಳಿಗೆ ಒಂದು ಆಸೆ ಏನಂದ್ರೆ ಅವ್ರನ್ನೆಲ್ಲ ನಾವು ಸಂದರ್ಶಿಸ್ಬೇಕು, ಅವ್ರನ್ನೆಲ್ಲ ನೋಡ್ಬೇಕು, ಅವ್ರ ಜೊತೆಗೆ ನಮ್ಮ ನಮ್ಮ ವಿಚಾರಗಳನ್ನು, ಅನುಭವಗಳನ್ನು ಕೇಳ್ಕೋಬೇಕು ಅನ್ನುವಂಥ ಭಾವನೆ ಐತಿ. ಒಂದು ಒಳ್ಳೆಯ ಸಂಘಟನೆ.
ಈಗಿನ ತಂತ್ರಜ್ಞಾನ ಯುಗದಲ್ಲಿ ಆಧ್ಯಾತ್ಮಿಕವಾಗಿ ಸರ್ ನಾನು ಈಗಿನ ತಂತ್ರಜ್ಞಾನ ಯುಗದಲ್ಲಿ ಆಧ್ಯಾತ್ಮಿಕವಾಗಿ ಇಂಥ ಒಂದು ಭಾವನೆ ಜನರಲ್ಲಿ ಮೂಡ್ಬೇಕನ್ನೋದು ಎಲ್ಲರದ್ದು ಆಸೆ ಇರ್ತದೆ. ನಾವೆಲ್ಲ ಇವನು ರಾಮಾಯಣದಲ್ಲಿ, ಮಹಾಭಾರತದಲ್ಲಿ ನೋಡುವಂಥ ಸಂದರ್ಭ ಇತ್ತು. ಬಟ್ ಈಗ ಇಂಥ ಒಂದು ದಕ್ಷಿಣ ಭಾರತದಲ್ಲಿ ಈ ಸರ್ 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 ನಾನು ಸರ್ ನಾನು ಸರ್ ನಾನು ಈಗಿನ ತಂತ್ರಜ್ಞಾನ ಯುಗದಲ್ಲಿ ಆಧ್ಯಾತ್ಮಿಕವಾಗಿ ಇಂಥ ಒಂದು ಭಾವನೆ ಜನರಲ್ಲಿ ಮೂಡ್ಬೇಕನ್ನೋದು ಸರ್ ನಾನು ಈಗಿನ ತಂತ್ರಜ್ಞಾನ ಸರ್ ಸರ್ ನಾನು ಈಗಿನ ತಂತ್ರಜ್ಞಾನ ಯುಗದಲ್ಲಿ ಆಧ್ಯಾತ್ಮಿಕವಾಗಿ ಇಂಥ ಒಂದು ಭಾವನೆ ಜನರಲ್ಲಿ ಮೂಡ್ಬೇಕನ್ನೋದು ಎಲ್ಲರದ್ದು ಆಸೆ ಇರ್ತದೆ. ನಾವೆಲ್ಲ ಇವನು ರಾಮಾಯಣದಲ್ಲಿ, ಮಹಾಭಾರತದಲ್ಲಿ ನೋಡುವಂಥ ಸಂದರ್ಭ ಇತ್ತು. ಬಟ್ ಈಗ ಇಂಥ ಒಂದು ದಕ್ಷಿಣ ಭಾರತದಲ್ಲಿ ಈ ನಾಗಸಾಧುಗಳ ಒಂದು ಪಾದ ಸೇವೆಯಿಂದಾಗಿ Gadag ಒಂದು ಪುಣ್ಯ ಭೂಮಿ ಆಗ್ತದೆ. ಈ ಸಂದರ್ಭದಲ್ಲಿ ನಾವು ಗದಗಿಗೆ ನಾವು ಸಾಕಷ್ಟು ಈ ಕಾರ್ಯಕ್ರಮ ಮಾಡಿದಂತಹ ಎಲ್ಲರಿಗೆ ನಾವು ಬಹಳಷ್ಟು ಒಳ್ಳೆಯ ನಾವು.